ಅಲ್ಲ ಮೇಡಮ್, ಈಗ ಒಂದು ಕೆಲಸ ಮಾಡಿ, ಫಲಾನುಭವಿಗೆ ಅವರೇ ಕೊಂಡ್ಕೊಂತಾರೆ, ಅಮೌಂಟ್ ಕೊಟ್ಬಿಡ್ರಿ. ಮೆಟೀರಿಯಲ್ ಬೇಡ. ಈ ಮೆಟೀರಿಯಲ್ ಎಲ್ಲ ಅವಶ್ಯಕತೆ ಇಲ್ಲ. ಅವ್ರು ಕೊಟ್ಟಿದ್ದನ್ನ ನಾವು ಕೊಡ್ಸೋಕೆ ನಾವೇನು ಕೆಲ್ಸಕ್ಕೆ ಬರ್ಬೋದಲ್ಲ. ಜನಗಳು ನಮ್ಮ ಆಯ್ಕೆ ಮಾಡಿ ಕಳಿಸೋರು, ಜನಕ್ಕೆ ಒಳ್ಳೇದು ಮಾಡಿದ್ರೆ. ಏನು ಪೈಪು, ಏನು ಮೋಟ್ರು, ಏನು ಪ್ಯಾನಲ್ ಇದು? ನಾವು ಜನಸಾಮಾನ್ಯರಿಗೆ ಏನೇ ಕೆಲಸ ನಾವು ಮಾಡಬೇಕಾದ್ರೆ ಜನಸಾಮಾನ್ಯರು ಕಟ್ಟಿರೋ ತೆರಿಗೆ ಹಣದಿಂದ ಕೊಡ್ತಾ ಇರೋದು. ರಾಜಕಾರಣಿಗಳ ಮನೆಯಿಂದ ಕೊಡ್ತಾ ಇಲ್ಲ, ಅಧಿಕಾರಿಗಳ ಮನೆಯಿಂದ ಕೊಡ್ತಾ ಇಲ್ಲ. ದುಡ್ಡು ಜನಕಟ್ಟ ತೆರಿಗೆ ದುಡ್ಡು. ಇಂಥ ಇಂಥ ಮೆಟೀರಿಯಲ್ ಕೊಟ್ಟರೆ ಹೌದು. ಈಗ ನೀವೆಲ್ಲ ಮೆಟೀರಿಯಲ್ ಕೊಡಬೇಕಾದ್ರೆ ಒಳ್ಳೆ ಮೆಟೀರಿಯಲ್ ಕೊಡ್ಬೇಕು. ಕಾಂಟ್ರಾಕ್ಟ್ರು ಯಾವನೋ ಎಲ್ಲೋ ಏನೋ ಮೆಟೀರಿಯಲ್ ಕೊಟ್ಬಿಟ್ರೆ ಇವೆಲ್ಲ ನಾವು ಬಳಸೋದಿಲ್ಲ. ನಾನು ಹುಟ್ದಾನಿಂದ ಅಗ್ರಿಕಲ್ಚರ್ ಮಾಡ್ತಾ ಇದ್ದೇನೆ. ಇವ್ಯಾವ ನಾವು ಬಳಸೋದೇ ಇಲ್ಲ. ನೀವು ಟೆಕ್ಸ್ಮೋ ಮೋಟರ್ ಪಂಪ್ ಕೊಡಬೇಕು, ಪ್ರಕಾಶ್ ಪೈಪ್ ಕೊಡಬೇಕು, ಮೈಕೋ ಪ್ಯಾನಲ್ ಕೊಡಬೇಕು. ನೀವು ಇಷ್ಟು ಬಂದ ಮೆಟೀರಿಯಲ್ ಕೊಟ್ಟರೆ ಪಾಪ ಅವ್ರಿಗೇನು ಗೊತ್ತಾಗ್ತದೆ? ಅಲ್ಲ ಮೇಡಮ್, ಈಗ ಒಂದು ಕೆಲಸ ಮಾಡಿ, ಫಲಾನುಭವಿಗೆ ಅವರೇ ಕೊಂಡ್ಕೊಂತಾರೆ, ಅಮೌಂಟ್ ಕೊಟ್ಬಿಟ್ರಿ. ಮೆಟೀರಿಯಲ್ ಬೇಡ. ಈ ಮೆಟೀರಿಯಲ್ ಎಲ್ಲ ಅವಶ್ಯಕತೆ ಇಲ್ಲ. ಅವ್ರು ಕೊಟ್ಟಿದ್ದನ್ನ ನಾವು ಕೊಡ್ಸೋಕೆ ನಾವೇನು ಕೆಲ್ಸಕ್ಕೆ ಬರ್ಬೋದಲ್ಲ. ಜನಗಳು ನಮ್ಮ ಆಯ್ಕೆ ಮಾಡಿ ಕಳಿಸೋರು, ಜನಕ್ಕೆ ಒಳ್ಳೇದು ಮಾಡಿದ್ರೆ. ಏನು ಪೈಪು, ಏನು ಮೋಟ್ರು, ಏನು ಪ್ಯಾನಲ್ ಇದು? ವ್ಯವಸಾಯ ಮಾಡ್ತಾರ, ಅಗ್ರಿಕಲ್ಚರ್ ಮಾಡ್ತಾರ. ನಾವು ಯಾವುದು ತೂಕ ಅಂತ ನೋಡಿ. ಅಲ್ಲ, ಟೆಕ್ಸ್ಮೋ ಕೊಡ್ರಿ ನೀವು.
ಫೇರ ಬರ್ತದ, ಆಕ್ವಾ.
ಪ್ರಕಾಶ್ ಪೈಪ್ ಕೊಡ್ರಿ. ಯಾಕೆಲ್ಲ ಇವು ಕೊಡ್ತಾ ಇದ್ದೀರಿ? ರೈತರಿಗೆ ದುಡ್ಡೇ ಕೊಟ್ಬಿಡ್ರಿ, ಅವ್ರಿಗೆ ಅವ್ರ ಅಕೌಂಟ್ ಕೊಟ್ಬಿಡ್ರಿ, ಅವರೇ ಕೊಂಡ್ಕೊಂತಾರೆ.
ಈ ಥರ ಪ್ರಾಬ್ಲಮ್ ಆಗ್ತದೆ DBT.
ನಾನು ಹೇಳಿದ್ದು ನಿಮ್ಗೆ ಗಮನಕ್ಕೆ ಬಂತಾ?
ಏಜೆನ್ಸಿಗೆ ಇದು ಕೊಡ್ಬೇಕು.
ನಾವು ಜನಸಾಮಾನ್ಯರಿಗೆ ಏನೇ ಕೆಲಸ ನಾವು ಮಾಡಬೇಕಾದ್ರೆ ಜನಸಾಮಾನ್ಯರು ಕಟ್ಟಿರೋ ತೆರಿಗೆ ಹಣದಿಂದ ಕೊಡ್ತಾ ಇರೋದು. ರಾಜಕಾರಣಿಗಳ ಮನೆಯಿಂದ ಕೊಡ್ತಾ ಇಲ್ಲ, ಅಧಿಕಾರಿಗಳ ಮನೆಯಿಂದ ಕೊಡ್ತಾ ಇಲ್ಲ. ದುಡ್ಡು ಜನಕಟ್ಟ ತೆರಿಗೆ ದುಡ್ಡು. ಇಂಥ ಇಂಥ ಮೆಟೀರಿಯಲ್ ಕೊಟ್ಟರೆ.
ಗಂಗಾ ಕಲ್ಯಾಣ ಯೋಜನೆಯಡಿ ಅರ್ಹ ಫಲಾನುಭವಿಗಳಿಗೆ ಪಂಪು ಮೋಟಾರ್ ವಿತರಣೆ. ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದ ವತಿಯಿಂದ ಗಂಗಾ ಕಲ್ಯಾಣ ಯೋಜನೆಯಡಿ 2018-19ನೇ ಸಾಲಿನಲ್ಲಿ ಕೊರೆಸಲಾಗಿದ್ದ ಕೊಳವೆ ಬಾವಿಗಳಿಗೆ ಪಂಪು ಮೋಟಾರ್ಗಳನ್ನು ಅರ್ಹ ಫಲಾನುಭವಿಗಳಿಗೆ ಶಾಸಕ ಬಿ.ಎನ್. ರವಿಕುಮಾರ್ ಅವರು ಶನಿವಾರ ವಿತರಣೆ ಮಾಡಿದರು.
ಶಿಡ್ಲಘಟ್ಟ ನಗರದ ಪರಿವೀಕ್ಷಣಾ ಮಂದಿರದ ಆವರಣದಲ್ಲಿ ಶನಿವಾರ ಅರ್ಹ 10 ಫಲಾನುಭವಿಗಳಿಗೆ ಪಂಪು ಮೋಟಾರ್ ವಿತರಣೆ ಮಾಡಿ ಮಾತನಾಡಿದ ಶಾಸಕ ಬಿ.ಎನ್. ರವಿಕುಮಾರ್ ಅವರು, ರೈತರಿಗೆ ಕೃಷಿಗೆ ನೀರಾವರಿ ಸೌಲಭ್ಯ ಕಲ್ಪಿಸುವ ದೃಷ್ಟಿಯಿಂದ ಗಂಗಾ ಕಲ್ಯಾಣ ಯೋಜನೆಯನ್ನು ಸರ್ಕಾರ ಜಾರಿಗೊಳಿಸಿದ್ದು, 2018ನೇ ಸಾಲಿನಲ್ಲಿ ಮಂಜೂರಾಗಿದ್ದ ಕೊಳವೆ ಬಾವಿಗಳಿಗೆ ತಾಂತ್ರಿಕ ತೊಡಕಿನಿಂದ ತಡವಾಗಿ ನನ್ನ ಅವಧಿಯಲ್ಲಿ ಸಮುದಾಯದ ರೈತ ಫಲಾನುಭವಿಗಳಿಗೆ ವಿತರಿಸಲಾಗುತ್ತಿದೆ. ಸರ್ಕಾರದ ಯೋಜನೆಯನ್ನು ಸದುಪಯೋಗಪಡಿಸಿಕೊಂಡು ರೈತರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಎಂದರು. ಶಾಸಕರಿಂದ ಅಧಿಕಾರಿಗಳಿಗೆ ತರಾಟೆ. ಗಂಗಾ ಕಲ್ಯಾಣ ಯೋಜನೆಯಡಿ ಕೊರೆಯುವ ಕೊಳವೆ ಬಾವಿ ಗುಣಮಟ್ಟದ motor pump set, panel board, ಪೈಪ್ಗಳನ್ನು ನೀಡಬೇಕು. ರೈತರು ವ್ಯವಸಾಯ ಮಾಡಲು ಸರ್ಕಾರ ಗಂಗಾ ಕಲ್ಯಾಣ ಯೋಜನೆಯಡಿ ಕೊಳವೆ ಬಾವಿ ಕೊರೆಸುತ್ತಿದೆ. ರೈತರಿಗೆ ಯಾವುದೇ ಕಳಪೆ ಗುಣಮಟ್ಟದ ಮೋಟಾರ್ ಪಂಪ್, ಪೈಪ್ ನೀಡಬಾರದು ಎಂದು ಶಾಸಕ ಬಿ.ಎನ್. ರವಿಕುಮಾರ್ ಅವರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು. ಪ್ರತಿ ಫಲಾನುಭವಿಗೆ 3,50,000 ಸಹಾಯಧನ ಬರುತ್ತದೆ. ಕಳಪೆ ಗುಣಮಟ್ಟದ ಸಾಮಗ್ರಿಗಳಿಗಿಂತ ರೈತರಿಗೆ ಸಹಾಯಧನದ ಮೊತ್ತವನ್ನು ನೇರವಾಗಿ ಅವರ ಖಾತೆಗೆ ವರ್ಗಾಯಿಸಿ. ಅದರಿಂದ ರೈತರು ಗುಣಮಟ್ಟದ ಕೊಳವೆಬಾವಿಯ ಪಂಪು ಮತ್ತು ಮೋಟಾರ್ಗಳನ್ನು ಖರೀದಿ ಮಾಡಿಕೊಳ್ಳುತ್ತಾರೆ. ಗುತ್ತಿಗೆದಾರರು ನೀಡುತ್ತಿರುವ ಸಾಮಗ್ರಿಗಳು ಹೆಚ್ಚು ಕಾಲ ಬಳಕೆಗೆ ಬರುವುದಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಭೋವಿ ಅಭಿವೃದ್ಧಿ ನಿಗಮದ ತಾಲೂಕು ಅಧಿಕಾರಿ ವಾಸವಿ, ತಾದೂರು ರಘು, ಬಂಕ್ ಮುನಿಯಪ್ಪ, ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಕ್ಷೇತ್ರದ 2018-19ನೇ ಸಾಲಿನ ಬೋವಿ ಅಭಿವೃದ್ಧಿ ನಿಗಮದ ಯೋಜನೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ 10 ಜನ ಫಲಾನುಭವಿಗಳು ಆಯ್ಕೆಯಾಗಿದ್ದು, ಆ 2018-19ರಲ್ಲಿ ಕೊಳವೆ ಬಾವಿಗಳನ್ನ ಕೊರೆದು ಆ ಕೊಳವೆ ಬಾವಿಗಳಿಗೆ ಇವತ್ತು ಮೋಟ್ರ್ ಪಂಪು ಕೊಡ್ತಕ್ಕಂಥದ್ದು ಕೆಲವು ತಾಂತ್ರಿಕ ದೋಷದಿಂದ ಅದು ಈಗ 2024 ಮಾರ್ಚ್ 2ನೇ ತಾರೀಕು ಇವತ್ತು ನಮ್ಮ ತಾಲೂಕಿನಲ್ಲಿ ಇದು ಸಂಬಂಧಪಟ್ಟಂಥ ಜಿಲ್ಲಾ ಮಟ್ಟದ ಈ ಒಂದು ಬೋವಿ ಸಮುದಾಯದ ಅಧಿಕಾರಿಗಳು ಮತ್ತು ಅಲ್ಲಿ ಈ ಒಂದು ಟೆಂಡರ್ ಆಗಿರ್ತಕ್ಕಂಥ ಏಜೆನ್ಸಿಯವರ ಮುಖೇನ ಇವತ್ತು ನಮ್ಮ ಕ್ಷೇತ್ರದ ಎಲ್ಲ ರೈತರಿಗೂ 10 ಜನ ಇವತ್ತು ರೈತರಿಗೆ ಮೋಟ್ರ್ ಪಂಪು ಮತ್ತು ಪೈಪುಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಒಟ್ಟಾರೆ ಏನಿವತ್ತು ರಾಜ್ಯ ಸರ್ಕಾರ ಭಾಳಷ್ಟು ಇವತ್ತು ರೈತರನ್ನ ಗಮನದಲ್ಲಿಟ್ಕೊಂಡು ಈ ಗಂಗಾ ಕಲ್ಯಾಣ ಯೋಜನೆ ಅನ್ನೋ ಒಂದು ಯೋಜನೆಯಿಂದ ನಿಜವಾದ ಫಲಾನುಭವಿಗೆ ತಲುಪಿಸ್ತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳು ನಾವು ಪ್ರಾಮಾಣಿಕತೆಯಿಂದ ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಕ್ಷೇತ್ರದಲ್ಲಿ ಭಾಳಷ್ಟು ನೀರಿನ ಸಮಸ್ಯೆ ಇವತ್ತು ರೈತರು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಮುಂದೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಬಡ ರೈತರಿಗೆ ಈ ಒಂದು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಹೆಚ್ಚಿನ ರೈತರಿಗೆ ಬೋರ್ ಕೊಡಿಸ್ತಕ್ಕಂಥದ್ದು ಮತ್ತು ಅವರಿಗೆ ಮೋಟ್ರ್ ಪಂಪ್ ಅಳವಡಿಸ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕತೆಯಿಂದ ಮಾಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಇವತ್ತು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅಭಿವೃದ್ಧಿ ಅಧಿಕಾರಿಗಳು ತಾವು ಹೆಚ್ಚಿನಾಗಿ ಫಲಾನುಭವಿಗಳನ್ನ ಆಯ್ಕೆ ಮಾಡೋಂಥ ಸಂದರ್ಭದಲ್ಲಿ ನಿಜವಾದ ಫಲಾನುಭವಿಗಳನ್ನ ಆಯ್ಕೆ ಮಾಡಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳು ನೇರವಾಗಿ ಫಲಾನುಭವಿ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡಬೇಕಂತ ಈ ಸಂದರ್ಭದಲ್ಲಿ ತಮಗೂ ಗಮನಕ್ಕೆ ತರ್ತಾ, ಮತ್ತು ಸರ್ಕಾರದವರು ಯಾವುದೇ ಒಂದು ಯೋಜನೆ ಕೊಡಬೇಕಾದ್ರೆ ಅಲ್ಲಿ ಕಾಂಟ್ರಾಕ್ಟ್ಸರ್ಗೆ ತಾವು ಇಂತಿಂಥ ಕಂಪ್ನಿಗಳು ಮುಖಾಂತರ ಮೋಟ್ರುಗಳು ಮತ್ತು ಪೈಪುಗಳು ಕೊಡ್ಬೇಕಂತ ಅವರು ಒಂದು ಆದೇಶವನ್ನು ಕೊಟ್ಟಿರ್ತಾರೆ. ಆ ಆದೇಶವನ್ನು ಏನು ಅವ್ರು ಕೊಟ್ಟಿರ್ತಕ್ಕಂಥ ಆದೇಶವನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಇವತ್ತು ಪಾಪ ರೈತರು 1,500 ಅಡಿಯಿಂದ ನೀರು ತೆಗೆದು ಇವತ್ತು ಬೆಳೆ ಬೆಳೆದು ಈ ಬೆಳೆ ಇಲ್ದಿರ ಇವತ್ತು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ರೈತರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಅಧಿಕಾರಿಗಳು ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀವಿ.
Okay, thank you.